ಏನ್ರವ ಕರೆದ್ರಂತೆ, ಏಮಿ ಹೆಂಗಂದ್ಲು? ಮಂಗಳಮ್ಮ ಏನೂ ಇಲ್ಲ, ಒಂಚೂರು ಹೂವು ತರಿಸಿದ್ದೆ, ಬಿಡಿ ಹೂವನ್ನ ತಂದವ್ರು ಇವರು, ಅದನ್ನೊಂಚೂರು ಕಟ್ಟಬೇಕಾಗಿತ್ತು. ನಿಂದು ಸ್ನಾನ ಗೀನ ಎಲ್ಲ ಆಗಿದ್ರೆ ಒಂಚೂರು ಹೂ ಕಟ್ಕೊಟ್ಕೊಡ್ತೀಯಾ? ಒಂದೆರಡು ಹಾರ ಮಾಡಿಬಿಡು, ಒಂದು ಸ್ವಲ್ಪ ಬಿಡಿ ಹೂನ ಎತ್ತಿಕ್ಬಿಟ್ಟು ಮಿಕ್ಕಿದ್ದನ್ನ ಕಟ್ಬಿಡು. ನಾನು ನಿನ್ನ ಜೊತೆ ಕುತ್ಕೋಬೋದಾಯ್ತು, ದೇವ್ರ ಮನೆ ಸ್ವಲ್ಪ ಕೆಲಸ ಐತೆ, ಅದಕ್ಕೆ ನಾನು ಅದನ್ನು ಮಾಡ್ತಾ ಇರ್ತೀನಿ, ನೀನು ಒಂಚೂರು ಹೂವಿನ ಕೆಲಸ ಮುಗಿಸ್ಕೊಡ್ತೀಯಾ? ನನಗೂ ಇವಳು ಎದ್ಬಿಟ್ರೆ ಕೆಲಸ ಆಗಲ್ಲ, ಅದಕ್ಕೆ ಕರೆದೆ. ಅದಕ್ಕೆ ನಂತರವ ಸಾನೆ ಒತ್ತರನೇ ಮಾಡಿದೆ ತಕೊಳ್ಳಿ, ಕೈ ಕಾಲು ಮುಖ ತಕೊಂಡು ಬಂದು ಕಟ್ಕೊಡ್ತೀನಿ ತಗೊಳ್ಳಿ. ನಿನ್ನ ಸಹಾಯಕ್ಕೆ ಬೇಕಾದ್ರೆ ಏಮಿ ಬಂದರೆ ಅವಳಿಗೂ ಕರ್ಕೋ. ಇಲ್ಲ ಕಣ್ರವ, ಅವಳನ್ನ ಅಲ್ಲಿ ದೇವಸ್ಥಾನ ತಿಕ್ಕು ಅಂತ ಬಿಟ್ಬಿಟ್ಟು ಬಂದೀನಿ. ಓ ಹಂಗ, ಪಾಪ ನೀನು ಬೆಳಗ್ಗೆ ಕೆಲಸ ಮಾಡಿ ಹೋದ್ರು ನಾನು ತಿರ್ಗಿ ಕರೆದು ನಿನಗೆ ಕೆಲಸ ಕೊಡ್ತಾಯಿದ್ದೀನಿ ನೋಡು. ಇಲ್ಲಿ ಬಿಡಿ ಹಬ್ಬದ ದಿವಸ ಪಾಪ ಪ್ರಿಯ ಮಗ ಕಟ್ಕೊಂಡು ಹೆಂಗೆ ಮಾಡೋಕ್ಕೈತದೆ, ಮಾಡೋಣ ಎಲ್ಲರೂ ಸೇರಿ, ಏನಾಯ್ತದೆ? ಹ್ಞೂ ತಗೋ, ಈ ಎರಡು ಬ್ಯಾಗಲ್ಲಿ ಐತೆ, ಒಂಚೂರು ಕಟ್ಟಿ ಎಲ್ಲ ನೀಟಾಗಿ ಕವರ್ಗೆ ಹಾಕಿ ಎತ್ತಿಟ್ಬಿಡು. ಅಲ್ಲ ಕಣ್ರವ, ನೀವೊಂದು ಫ್ರಿಜ್ ತಗೊಬಿಡಕ್ಕಿಲ್ವೇ? ಈಗೇನು ಹಳ್ಳಿಲಿದ್ರು ಎಷ್ಟು ಜನ ಮನೆಗದೇ ತಗೋಬೇಕು ಮಂಗಳಮ್ಮ, ನೋಡೋಣ ಯಾವಾಗಾದ್ರು ತಗೊಳ್ಳೋಣ.
ಅವರೇ, ಓ ಇಲ್ಲೇ ಇದೆ ಮಂಗ್ಲಿ. ಅವರೇ ತಕಳಿ, ತವ್ರಿ ಹೂವು ಕೇಳಿದ್ರಂತೆ ಅಣ್ಣಾರು, ಅಲ್ಲಿ ಬೆಲೆ ಜಾಸ್ತಿ ಹೇಳಿದ್ರು ಅಂತ ಹೇಳಿ ತರ್ದಿರಾ, ನನ್ನ ಹೋಗಿ ಕಿತ್ಕೊ ಬಾ ಅಂತ ಹೇಳಿದ್ರು. ನಾನು ಅಲ್ಲಿ ಕೆರೆಯಲ್ಲಿ ಹೋಗಿ ಕಿತ್ಕೊ ಬಂದೆ.
ಅಯ್ಯೋ ಸಿದ್ದಪ್ಪ, ನಿನ್ಗೆ ಹೇಳಿದ್ರಾ? ನಾನೆಲ್ಲ ಇವ್ರು ತಂದವ್ರೆ ಅನ್ಕೊಂಡೆ. ನೋಡು ಮಂಗಳಮ್ಮ, ನಾ ಇನ್ನೂ ಬ್ಯಾಗೇ ನೋಡಿಲ್ಲ. ಹ್ಞೂ ಸರಿ ಸರಿ, ಇವ್ರಿಗೆ ಹೇಳಿದ್ರೆ ಪಾಪ ನಿನಗೆ ತೊಂದರೆ ಆಯ್ತೇನೋ ಸಿದ್ದಪ್ಪ, ಕೆರೆಲೆಲ್ಲ ಯಾಕೆ ಇಳಿಯಕ್ಕೆ ಹೋಗಿದೆ?
ಏ ನಾವೆಲ್ಲ ಇಳಿತೀವಿ, ತ್ಯಾಪ್ದಲ್ಲಿ ಹೋಯ್ತೀವಿ, ಕಿತ್ಕೊ ಬರ್ತೀವಿ. ಈ ಊರ್ನಾಗ ಸುಮಾರು ಜನ ಕೆಲಸ ಮಾಡ್ತಾರೆ ಈ ಹಬ್ಬಗಳು ಬಂದಾಗ, ಅವ್ರ ಜೊತೆಲಿ ಹೋದೆ, ಒಂದು ನಾಲ್ಕು ಕಿತ್ಕೊ ಬಂದೆ. ತಕಳಿ ಏನು ನೋಡೋಯ್ತು.
ಏ ನಮ್ಮನೆಗೆ ಒಂದೆರಡು ಕಿತ್ಕೊ ಬರ್ಬೇಕಾಯ್ತು.
ತಂದಿದ್ದೀನಿ ಹೋಗೆ, ಅಲ್ಲಿ ಮಗಿನ ಕೈ ಕೊಟ್ಟೀನಿ, ಇಕ್ಕೋಳೆ. ಅಲ್ಗೋ ನಾಲ್ಕು ಇಲ್ಗೋ ನಾಲ್ಕು ತಂದಿರೋದು. ಸರಿ ಸರಿ, ಒಟ್ಟಿಗೇನು ಮಾಡಿದಿ?
ಒಟ್ಟಿಗೆ ಬದನೆಕಾಯಿ ಪಲ್ಯ ಅದೇ, ಉಪ್ಸಾರದೇ, ಹೋಗಿ ಆಯ್ಕೊಂಡು ತಿನ್ನೋಗು.
ಲೇ ನಾನೇದೇನ್ಲೇ ಉಪ್ಸಾರು ಅದನ್ನೇ ಮಡಗಿದಿ?
ಇವತ್ತಿನ್ನೇನು ಮಾಡೋಣ, ನಾಳೆ ಕಬ್ಬದಲ್ಲ ಹೋಗು, ಅದೇ ಖಾಲಿ ಆದ್ರಾಯ್ತು.
ನಾಳೆ ಕಬ್ಬ ಇರೋದಕ್ಕೆ ಇವತ್ತು ಉಪವಾಸ ಇರಾನೆ.
ಉಪವಾಸ ಯಾಕೋ ಇದ್ದೀಯಪ್ಪ, ಹೋಗು, ಬಿಸಿ ಅನ್ನ ಮಾಡಿಕ್ಕಿವ್ನಿ, ಉಪ್ಸಾರದೇ ಪಲ್ಯ ಅದೇ ಆಯ್ಕೊಂಡು ತಿನ್ನೋಗು. ಸಾಕಾಗ್ಲಿಲ್ಲ ಒಂದೇ ಒಂದು ಈರುಳ್ಳಿ ಕಡ್ಕೊಂಡು ತಿನ್ನೋಗು. ಅಯ್ಯೋ ಸಿದ್ದಪ್ಪ, ನಮ್ಮನೇಲಿ ಬೆಳಿಗ್ಗೆ ಮಾಡಿದ್ದು ಬೇಳೆ ಸಾರದೇ ಕೊಡ್ಲಾ?
ಏನ್ರವ ಬ್ಯಾಳೆ ಸಾರೇ ಬ್ಯಾಡ, ಉಪ್ಸಾರು ಒಂದ್ಗಳಿಗೆ ಇಳಿತದೇನೋ ಈ ಬ್ಯಾಳೆ ಸಾರು ತಿಳಿ ಸಾರು ಇವೆಲ್ಲ ಇಳಿಯಕ್ಕಿಲ್ಲ.
ಓ ಅಷ್ಟಲ್ದೆ ಕಂಡಿರವ, ಬಾಯಿ ರುಚಿ ಕಂಡೋನು ನನ್ನ ಗಂಡ.
ಓ ಇವಳು ಮಾಡ್ವಾಡಿ ಇಕ್ಬಿಟ್ಟೋಳೆ, ನಾನು ಉಂಡು ಬಂಡು ಉಂಡ್ಬಿಟ್ಟು ಓಡಾಡಿವ್ನಿ. ಸುಮ್ಕಿರೋ ಅವರ ಮುಂದೆ ಏನಂತ ಅಳಿಯೋ.
ಅಯ್ಯೋ ಏನಿಲ್ಲ ಬಿಡು ಸಿದ್ದಪ್ಪ, ಎಲ್ಲರ ಮನೇಲೂ ಇದ್ದಿದೆ. ಇವರು ಮೊನ್ನೆ ದಿವಸ ನನ್ನ ಹತ್ರ ಹುಳ್ಳಿ ಕಾಳು ಸಾರು ಮಾಡಿದ್ಯಾ ಅಂತ ಕಿರ್ಚಾಡ್ಕೋತಿದ್ರು. ಎಲ್ಲರ ಮನೇಲೂ ಅದೇ ಕಥೆ. ಪಾಪ ಮಂಗಳ ಮತ್ತನೇ ಏನು ಮಾಡ್ತಾಳೆ, ಇವತ್ತು ಮಾಡೋ ನಾಳೆಗೆ ತಂಗ್ಳಾಯ್ತದೆ, ಆಮೇಲೆ ಕಾಚ್ಕಾಕ್ಬೇಕಾಯ್ತದೆ, ಅದಕ್ಕೆ ಇರೋದೇ ಖಾಲಿ ಆಗಲಿ ಬಿಡು ಅಂತ ಇಕ್ಕೋಳೆ.
ನೀವೇ ಪುಣ್ಯ ಮಾಡಿರಿ. ಅಣ್ಣಾರು ಬೇಳೆ ಸಾರು ಎಲ್ಲ ಹೆಂಗೋ ತಿನ್ಕೋತಾರೆ. ಅಯ್ಯೋ ಮಂಗಳಮ್ಮ, ಇವರು ಫಸ್ಟೆಲ್ಲ ಹಂಗೆ ಹಿಂಗೆ ಅನ್ನೋರು, ಈಗ ಮಗಳವಳಲ್ಲ ಏನು ಮಾಡಾಕ್ತೀನೋ ಸುಮ್ಮನೆ ಇರ್ತಾರೆ. ಹೆಂಗೋ ಒಳ್ಳೇದಾಯ್ತು. ಕೊಡ್ಕೊಡು ಹೂವ, ಹೋಗು ಹೋಗು, ಒಟ್ಕೊಂಡು ಹೋಗು, ಅದೇನು ನೋಡು ಕೆಲ್ಸವಾ. ಕಿರಣ್, ನಾಳೆ ಅಮ್ಮನ ಮನೆಗೆ ಹೋಗ್ಬಿಟ್ಟು ಬರ್ತೀನಿ. ಹೆಂಗಾರು ಅತ್ತೆ ಮಾವನ ಒಪ್ಸು ಪ್ಲೀಸ್ ಕಿರಣ್. ನೀನು ಅಮ್ಮನ ಕೇಳ್ದ್ಯಾ? ಕೇಳಿದೆ ಅತ್ತೆ, ನಾಳೆ ಹೋಗೋಕೆ ಒಪ್ತಾ ಇಲ್ಲ, ಭಾನುವಾರ ಹೋಗು ಅಂತಿದ್ದಾರೆ. ನಾಳೆ ಹಬ್ಬದ ದಿವಸ ಹೋಗದೆ ಇದ್ರೆ ಹೆಂಗೆ? ಹೋಗ್ಬಿಟ್ಟು ಬರೋಣ ಪ್ಲೀಸ್. ನೋಡು, ನೀನು ಕೇಳ್ದ್ಯಾ, ಅಮ್ಮ ಇಲ್ಲ ಅಂದಿದ್ದಾಳೆ. ಈಗ ತಿರ್ಗಾ ನಾನು ಹೋಗಿ ಕೇಳಿದ್ರೆ ಹೆಂಡತಿ ಪರ ವಹಿಸ್ಕೊಂಬರ್ತೀನಿ ಅಂತ ಬೈಸ್ಕೋಬೇಕಾಯ್ತೈತೆ. ನನ್ನ ಕೈಲಾಗಲ್ಲ. ಅಮ್ಮ ಇಲ್ಲ ಅಂದಮೇಲೆ ಆಗಲ್ಲ ಅಂತ ಗೊತ್ತಲ್ವಾ? ಇನ್ನೇನೇ ನಿಂದು, ಹೋಗೆ ಸುಮ್ಮನೆ. ಕಿರಣ್, ಹಬ್ಬದ ದಿವಸ ಅಲ್ವಾ, ನಾನು ಬೇರೆ ದಿವಸ ಹೇಳ್ತೀನಾ? ನೋಡು, ಯಾವತ್ತಾದರೂ ಅಷ್ಟೇ, ಅಮ್ಮ ಅಪ್ಪ ಒಪ್ಪಿದ್ರೇನೆ, ಇಲ್ಲ ಅಂದರೆ ಇಲ್ಲ. ಕೆಲಸ ನೋಡೆ. ಏನು ಕಿರಣ, ಅಡುಗೆ ಮನೆ ನಿನ್ಗೇನೋ ಕೆಲಸ ಇಲ್ಲನೋ ಮಾಡ್ತಿದ್ಯಾ? ಅಯ್ಯೋ ಅಮ್ಮ, ಕಾಫಿಗೋಸ್ಕರ ಬಂದಿದ್ದೆ ಅಷ್ಟೇ, ಇಲ್ಲೇನು ಕೆಲಸ ಮಾಡಲಿ ನಾನು? ಆಹಾ, ಅಂದಂಗೆ ಆಯ್ತು ನಮ್ಮಲ್ಲತ್ತ ಕೆಲಸ ಎಲ್ಲ? ಅತ್ತೆ ಆಫೀಸಿಂದ ಈಗ ಬಂದೆ, ಅದಕ್ಕೆ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಬಂದೆ. ಇವರು ಬಂದ್ರಲ್ಲ, ಕಾಫಿ ಕೊಟ್ಟೆ. ಇನ್ನೂ ಏನು ಮಾಡಿಲ್ಲ, ಮಾಡ್ತೀನತ್ತೆ. ಹಾಂ ಹಾಂ, ಸುಧಾರ್ಸ್ಕೊ ಸುಧಾರ್ಸ್ಕೊ, ಆಮೇಲೆ ಕಾಫಿ ಕುಡಿದ್ಬಿಟ್ಟೆ ಮಾಡುವಂತೆ. ಅಂದಂಗೆ ಸ್ವಲ್ಪ ಬೆಳ್ಳಿ ಸಾಮಾನೆಲ್ಲ ತೆಗೆದಿಟ್ಟಿದ್ದೀನಿ, ನೀಟಾಗಿ ತೊಳೆದು ಎಲ್ಲ ಒರೆಸಿಟ್ಬಿಡು. ಬೆಳಗ್ಗೆ ಪೂಜೆಗೆ ರೆಡಿ ಮಾಡೋ ಹೊತ್ತಿಗೆ ರೆಡಿ ಇರಬೇಕು. ಆಮೇಲೆ ಇನ್ನೇನು, ಹಾಂ, ಹಣ್ಣು ಹೂವು ಎಲ್ಲ ನಿಮ್ಮ ಮಾರ್ಕೆಟಿಂದ ತಂದು ಆ ಬ್ಯಾಗಲ್ಲಿ ಇಟ್ಟಿದ್ದಾರೆ, ಅದನ್ನೆಲ್ಲ ತೆಗೆದು ಹಾಗೆ ತೊಳೆದು ತಟ್ಟೆಗೆ ಜೋಡಿಸಿಟ್ಬಿಡು. ಬೆಳಿಗ್ಗೆ ಅಷ್ಟೊತ್ತಿಗೆ ಎಲ್ಲ ಮಾಡೋಕ್ಕಾಗಲ್ಲಲ್ವೇನಮ್ಮ? ಅಂದಂಗೆ ಇದು ಸ್ವಲ್ಪ ನೈವೇದ್ಯಕ್ಕೆಲ್ಲ ಏನೇನು ಬೇಕು ಅಡುಗೆಗೆ ಅದನ್ನೂ ರೆಡಿ ಮಾಡಿ ಇಟ್ಕೊಂಬಿಡು ಆಯಿತಾ? ಬೆಳಿಗ್ಗೆ ಅಷ್ಟೊತ್ತಿಗೆ ಬೇಗ ಎದ್ದು ಎಲ್ಲ ಮಾಡಿಬಿಡುವಂತೆ, ನಿನಗೆ ಈಸಿ ಆಗುತ್ತೆ. ಸರಿ ಅತ್ತೆ, ಆಯಿತು. ನಾಳೆ ಸೀರೆ ಉಟ್ಕೋತೀಯ ತಾನೇ? ಹ್ಞೂ ಆಯ್ತತ್ತೆ, ಉಟ್ಕೊತೀನಿ. ಎಲ್ಲ ಸರಿ, ಅಡುಗೆ ಏನು ಮಾಡ್ತಿದ್ದೀರಾ? ಹ್ಞೂ, ಏನು ಮಾಡೋದು ಲತಾ, ನಾವು ಮಾತಾಡಿಲ್ಲ ಅಲ್ವಾ? ಪೂಜೆದೆಲ್ಲ ಮಾತಾಡ್ಕೊಂಡಿದ್ದೀವಿ, ಅಡುಗೆದೇನು? ಅಡುಗೆ ಏನು ಮಾಡೋದತ್ತೆ ನೀವೇ ಹೇಳಿ. ಇನ್ನೇನಮ್ಮ ಮಾಡ್ತೀಯಾ? ಒಬ್ಬಟ್ಟು ಮಾಡು, ಮತ್ತು ಅದಕ್ಕೆ ಒಂದೆರಡು ಮೂರು ಪಲ್ಯ ಮಾಡು, ಮತ್ತು ಪುಳಿಯೋಗರೆ ಮಾಡಲೇಬೇಕಲ್ವಾ? ಅನ್ನ ಸಾಂಬಾರು ಮಾಡು, ಹಾಗೆ ಬೋಂಡ ಬಜ್ಜಿ ಮಾಡಿಬಿಡು. ಇನ್ನೇನಾದ್ರು ಸ್ಪೆಷಲ್ ವೆರೈಟಿ ಬಂದರೆ ಅದನ್ನೂ ಮಾಡಿಬಿಡು. ಆಮೇಲೆ ಒಬ್ಬಟ್ಟು ಸಾರಂತೂ ಮರಿಬೇಡ. ಇನ್ನೊಂದೇನಾದ್ರು ಸ್ವೀಟ್ ಮಾಡಿಬಿಡು, ಅಷ್ಟೇ ಸಾಕಲ್ವೇನೋ? ಅಮ್ಮ, ಗೋಬಿ ಪಕೋಡ, ಹಾಗೇನೆ ಇನ್ನೊಂದು ಸ್ವೀಟ್ ಆದರೆ ಹಾಲ್ಕಿರೆ ಮಾಡು. ಮತ್ತು ಒಬ್ಬಟ್ಟಿಗೆ ಕಾಯಲ್ಲಿ ಕೂಡ ಮಾಡು. ಇನ್ನೇನು, ಫ್ರೆಂಚ್ ಫ್ರೈಸು ಅದೊಂದು ಇರಲೇಬೇಕು. ಇಷ್ಟು ಮಾಡಿ ಸಾಕು, ಇನ್ನು ಮಿಕ್ಕಿದ್ದು ನಿಮ್ಮ ಇಷ್ಟ. ನನಗೆ ಹೇಳಿದ್ರೆ ನನಗೇನೋ ಹೇಳ್ತೀಯಾ, ನಿನ್ನ ಹೆಂಡ್ತಿಗೆ ಹೇಳೋ. ಗೊತ್ತಾಯ್ತತ್ತೆ, ಮಾಡೋಣ ಬಿಡಿ. ಹಾಂ, ಪಲ್ಯದಲ್ಲಿ ಒಂದು ಕಾಳಿನ ಪಲ್ಯ ಮಾಡು, ಇನ್ನೊಂದು ಮಸಾಲೆ ಗೊಜ್ಜಿನ ಪಲ್ಯ ಮಾಡಿಬಿಡು, ಮತ್ತೊಂದು ಮಿಕ್ಸ್ ವೆಜಿಟೇಬಲ್ಸ್ ಪಲ್ಯ ಮಾಡಿಬಿಡಮ್ಮ. ಕೋಸಂಬರಿನೂ ಹಾಗೆ ಮಾಡಿಬಿಡು. ಇಷ್ಟೆಲ್ಲ ಸರಿ ಆಯ್ತತ್ತೆ, ಮಾಡೋಣ ಬಿಡಿ. ಹಾಂ, ಅಂದಂಗೆ ಮೇಡ್ ಬರಲ್ಲ, ನೆನಪಿದ್ಯಾ? ಬೆಳಗ್ಗೆ ಬೇಗ ಎದ್ಬಿಟ್ಟು ಇವಾಗ ಎಷ್ಟಾಗುತ್ತೋ ಅಷ್ಟು ತಯಾರಿ ಮಾಡ್ಕೊಬಿಡು, ಬೆಳಗ್ಗೆ ಬೇಗ ಎದ್ದೆಲ್ಲ ಮಾಡುವಂತೆ. ಮನೆಗೆ ಯಾರು ಗೆಸ್ಟ್ ಬರ್ತಾರೇನಮ್ಮ? ಯಾರಿಲ್ಲ ಕಣೋ, ಇನ್ನೇನು ನಾವು ನಾಲ್ಕು ಜನ ಬಂದರೆ ಡ್ರೈವರ್ ಬರ್ಬೋದು, ನಿಮ್ಮಪ್ಪನ ಫ್ರೆಂಡ್ಸ್ ಯಾರೋ ಒಂದಿಬ್ರು ಬರ್ತಾರಂತೆ. ಹಾಗೆ ನಾನು ಲೇಡೀಸ್ ಕ್ಲಬ್ಬಲ್ಲಿ ಒಂದಿಬ್ರನ್ನ ಕರೆದಿದ್ದೀನಿ, ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಯಾಕೆ, ನಿನ್ನ ಫ್ರೆಂಡ್ಸ್ ಏನಾದ್ರು ಬರ್ತಾರಾ? ಹಾಂ, ಮೂರ್ತಿಗೆ ಹೇಳಿದ್ದೀನಿ, ಅವನು ಊರಲ್ಲಲ್ವ ಅವ್ರ ಮನೆ ಇರೋದು, ಅದಕ್ಕೆ ಬರ್ತೀನಿ ನೋಡ್ತೀನಿ ಅಂತ ಹೇಳಿದ್ದಾನೆ. ಅಂದರೆ ಎಲ್ಲ ಸೇರಿ ಒಂದು 10 ಜನ ಆಗ್ಬೋದತ್ತೆ? ಹಾಂ ಹಾಂ, 10 12 ಆಗುತ್ತೆ, ಮಾಡಿರು. ನಡಿಯೋ, ಅಡುಗೆ ಮನೇಲಿ ನಿಂತ್ಕೊಂಡು ಏನು ಕಾಫಿ ಕುಡಿತೀಯಾ? ಆಚೆ ಹೋಗಿ ಕುತ್ಕೊಂಡು ಕುಡಿ ಹೋಗು. ಅತ್ತೆ ನಿಮಗೆ ಕಾಫಿ? ನನಗೆ ಕಾಫಿ ಈಗಲೇ ಬಿಡಮ್ಮ, ಇನ್ನೊಂದು ಸ್ವಲ್ಪ ಹೊತ್ತು ಹೋಗಲಿ, ಆಮೇಲೆ ಟೀ ಕೊಡು. ಹೇಗಿದ್ರು ನಿಮ್ಮ ಮಾವ ಬರ್ತಾರಲ್ಲ, ಆವಾಗಲೇ ಆಗಲಿ. ಇವತ್ತು ನಿಂಗೆ ಟೀ ಜೊತೆಗೆ ಸ್ನ್ಯಾಕ್ಸ್ ಏನಾದ್ರು ಮಾಡೋದು ಗೋಜಿಲ್ಲ ಬಿಡು. ಯಾಕೆಂದರೆ ನಿಮ್ಮ ಮಾವನೇ ಅಲ್ಲೆಲ್ಲೋ ಒಳ್ಳೆ ಸ್ನ್ಯಾಕ್ಸ್ ಸಿಕ್ತಿತ್ತಂತೆ, ಅಲ್ಲಿಂದ ತಗೊಬಂದಿದ್ದಾರೆ, ಅದನ್ನೇ ಕೊಡು. ಇವನು ಹೇಳದೆ ಮತ್ತೆ, ಕಿರಣ ನಿಮ್ಮಪ್ಪ ಅದ್ಯಾವುದೋ ಅಯ್ಯಂಗಾರ್ ಬೇಕ್ರಿಯಿಂದ ಬೆಣ್ಣೆ ಮುರುಕ್ ತಂದಿದ್ದಾರೆ, ತಗೊಳ್ಳೋ ಒಂದೆರಡು. ಬೇಡ ನನಗೆ. ಥೂ, ಎಂಥ ಜನ. ಓಹೋಹೋ, ಏನ್ರವಾ, ನನ್ನ ಕಣ್ಣು ನಾನೇ ನಂಬಕೈತಿಲ್ಲ. ರಾತ್ರಿ ಇಡೀ ನಿದ್ದೆ ಮಾಡಿದ್ರು ಇಲ್ವೋ, ಈ ಚೆಂದಾಗಿ ಲಕ್ಷ್ಮಿ ಕುಣಿಸ್ಬಿಟ್ಟಿದ್ದೀರಲ್ಲ, ಕಣ್ ಮುಂದೆಲ್ಲ ಎದ್ದು ಬಂದಂಗದ ಲಕ್ಷ್ಮಿ. ಭಾಳ ಚೆನ್ನಾಗಿ ಅಲಂಕಾರ ಮಾಡಿರಿ ಅಪ್ಪರೇ, ನೀವು ಸೇರ್ಕೊಂಡು ಮಾಡಿರೇ? ನನ್ನ ಕೈಲಿ ಅವೆಲ್ಲ ಬರೋಕಿಲ್ಲ ಮಂಗಳಮ್ಮ. ನಾನು ನನ್ನ ಮಗಳನ್ನ ಮನ್ಗಿಸ್ಕೊಂಡು ಸುಮ್ಮನೆ ಮನಿಕಬಿಟ್ಟೆ. ಏನಿರು ನಿಮ್ಮ ಅವ್ವರಯ್ಯ ರಾತ್ರಿ ಇಡೀ ಮಾಡಿದವರು. ಇದೆಲ್ಲ ಯಾವ ದೊಡ್ಡ ವಿಷಯ ಮಂಗಳಮ್ಮ, ದೇವ್ರು ಮಾಡಬೇಕು ಅಂತ ಅಂದಾಗ ಒಂದು ರಾತ್ರಿ ನಿದ್ದೆಗೆಡ ದೊಡ್ಡ ವಿಷಯನಾ? ಎಲ್ಲ ನಾನೇ ಮಾಡಿದೆ. ರಾತ್ರಿ ನೀನು ಕಟ್ಕೊಟ್ಬಿಟ್ಟೋದಾ, ಇವ್ರು ಅಪ್ಪ ಮಗಳಿಗೆ ಊಟ ಹಾಕ್ಬಿಟ್ಟು ಮನ್ಸದ್ನ ಆಮೇಲೆ ತಗೋ ಒಸಿ ಸ್ನಾನ ಮಾಡ್ಕೊಂಡು ಬಂದವಳು ಶುರು ಮಾಡ್ಕೊಂಡೆ ಕೆಲಸನ. ಎಲ್ಲ ಮಾಡೋ ಹೊತ್ತಿಗೆ 12 1 ಗಂಟೆ ಮುಗಿಸ್ಬಿಟ್ಟೆ. ಆಮೇಲೆ ಅಡುಗೆ ಮನೆಗೆ ಹೋಗಿ ನಿಂತ್ಕೊಂಡು ಅಡುಗೆನೂ ಮಾಡಿ ಮುಗಿಸ್ಬಿಟ್ಟೆ. ಬೆಳಗಿನ ಜಾವ 5 ಗಂಟೆಗೆ ತಿರ್ಗಾ ಸ್ನಾನ ಮಾಡ್ಕೊಂಡು 6 ಗಂಟೆ ಹೊತ್ತಿಗೆಲ್ಲ ಪೂಜೆ ಮಾಡಿ ಮುಗಿಸ್ಬಿಟ್ಟೆ. ನೋಡು ಹೆಂಗದೆ. ನೀನು ಬೆಳಗ್ಗೆಯಿಂದ ಬತ್ತೀಯ ಅಂದರೆ ಈಗ ಬಂದಿದ್ಯಾ? ಏ ಯವ್ವ, ಏನು ಮಾಡೋಣ ಹೇಳಿ, ಹಬ್ಬ ಅಲ್ವೇ. ಅಲ್ಲಿ ಕೃಷ್ಣಪ್ಪರ ಮನ್ಗೋದ್ನೆ, ಅವಮ್ಮ ಹಬ್ಬ ಅಂತೇಳು ಆ ಕೆಲಸ ಈ ಕೆಲಸ ಅಂತ ಒಂದು ಬಂಡಿ ಕೆಲಸ ಹಚ್ಚಿದ್ಲು. ಎಲ್ಲ ಮಾಡಿ ಮುಗ್ಸೋತ್ತಿಗೆ ಮಧ್ಯಾಹ್ನ ಆಯಿತು. ಸರಿ ಬಂದೋಳೆ ಏಮಿಗೆ ನಿಮ್ಮ ಮನೆಗೆ ಹೋಗಿ ಕೆಲಸ ಮಾಡ್ದೆ ಅಂದೆ. ಹ್ಞೂ ಅಂದ್ಲು. ಸರಿ ಒಳ್ಳೇದಾಯಿತು ಅಂತೇಳಿ ಮೈ ತೊಳ್ಕೊಂಡು ಅವ್ರಿಗೆ ಅಡುಗೆ ಮಾಡಿಕ್ಬಿಟ್ಟು ನಮ್ಮನೆಯಲ್ಲೂ ಒಸಿ ಪೂಜೆ ಮಾಡಿಬಿಟ್ಟು ಈತಾಗ ಬಂದೆ. ನೀವು ಕರಿತಿದ್ರಿ ಅಂತವಾ ಏಮಿ ಹಂಗಂದ್ಲು ಅದಕ್ಕೆ. ಹ್ಞೂ, ನಾನು ಬೆಳಿಗ್ಗೆನೆ ಮಾರಾಯ್ತಿ ಬಂದು ಮನೆ ಒರೆಸ್ಬಿಟ್ಟು ಹೋದವಳು ತಿರುಗಿ ಬರಲೇ ಇಲ್ವಲ್ಲ. ಹ್ಞೂ ಕಣವ, ಅದಕ್ಕೆಯ ನಾನೂ ಬೆಳಿಗ್ಗೆ ಇತ್ತಾಗ ಬಂದು ನೋಡೋಣ ಅಂತ ಸ್ನಾನ ಮಾಡಿಲ್ವಲ್ಲ, ಅದಕ್ಕೆ ಸುಮ್ಕಾಗಿದೆ. ಎಲ್ಲ ಮಂಗಳಮ್ಮ ಯಜಮಾನ್ರು ಆ ವ್ಯಾಪಾರೇ ಎತ್ತಾಗೋದ್ನೋ ಗೊತ್ತಿಲ್ಲ ಕಣೆ ಹೇಳಿ. ನಾನು ಹೇಳೋದ್ನಲ್ಲ, ಕೆಲಸನೇ ಸಾಕಾಯ್ತು ನನಗೆ. ಹುಡುಗರು ಮನೆ ಆಗಿದ್ದು ಅವಕ್ಕೆ ಮೈ ತೊಳ್ಬಿಟ್ಟು ಬಟ್ಟೆ ಹಾಕ್ಬಿಟ್ಟು ಬಂದೆ. ಏನೋ ಈಗಾರು ಬಂದಲ್ಲ, ಒಳ್ಳೇದಾಯ್ತು. ಅಕ್ಷತೆ ಹಾಕ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡು, ಊಟ ಮಾಡಿರಂತೆ. ಊಟನ ಬೇಡ ಕಣ್ರೋ, ಪ್ರಸಾದ ಕೊಡಿ ಸಾಕು. ಏ ಅದೇಂಗೆ ಮಂಗಳಮ್ಮ, ಹಬ್ಬದ ದಿವಸ ನಾನು ಹೇಳಿಲ್ವ ಇಲ್ಲೇ ಅಡುಗೆ ಮಾಡ್ತೀನಿ ಊಟ ಮಾಡು ಅಂತ?
ಏ ಬೇಡ ಕಣ್ರವ, ತಿಂಡಿ ಗಿಂಡಿ ಏನಾರ ಮಾಡಿದ್ರೆ ತಿಂಡಿ ಪಂಡಿ ಕೊಡ್ರಿ ಸಾಕು, ಹುಡುಗರು ತಿನ್ಕತ್ತವೆ, ಊಟ ಏನು ಬೇಡ. ಅದು ಕೃಷ್ಣಪ್ಪರ ಮನೆ ಐನೂರನ್ನ ಕರ್ಸಿ ಜೋರಾಗಿ ಮಾಡಿದ್ರ ಅಡುಗೆ ಎಲ್ಲ ಉಳ್ದಿದ್ದ ಅಮ್ಮ ತಕೊಂಡೋಗುಂದ್ಲು, ಅದೇ ತಂದೀವ್ನಿ. ಈಗ ನಮ್ಮ ಮನೆಗೂ ಏನು ಮಾಡಂಗಿಲ್ಲ. ಹಂಗೋದ್ದೆ ಅವ್ರ ನೈವೇದ್ಯಕ್ಕೆ ಅಂತ ಹಾಲು ಖೀರ್ ಮಾಡಿದ್ದೆ. ಅದೇ ಊಟ ಅದೇ ತಿಂಡಿ ಮಾತ್ರ ಕೊಡ್ರವ, ಯಾಕೆ ಸುಮ್ಕೆ ಎಲ್ಲಿ ತಿಂದ್ರು ಒಂದೇಯ. ನೋಡ್ದ, ನಾನು ನಿಂಗೆ ಹೇಳಿದ್ದೀನಿ, ಹೋಗ್ಲಿ ಬಿಡು ಸಸಿ. ಏನು ಅಲ್ಲೂ ಕೊಟ್ಟರು ಊಟನೇ ಇಲ್ಲಿ ಕೊಟ್ಟರು ಊಟನೇ, ಎಲ್ಲ ಒಂದು ಕಡೆ ಮಾಡ್ಕೊಂಡವ್ರೆ. ಬೇಕಾದ್ರೆ ನಾಳೆ ಕಿಸ್ಕೋತಾರೆ ತಗೋ. ಏನಂತೆ ಮಂಗಳಮ್ಮ? ಆಯಿತು ಕಣ್ರಪ್ಪ ಆಯಿತು. ಅಂದಂಗೆ ನೆಂಟರು ಯಾರು ಬರೋಕ್ಕಿಲ್ವನ್ವಾ? ಎಲ್ಲಿ ಮಂಗಳಮ್ಮ, ಎಲ್ಲ ಅವ್ರವ್ರ ಮನೇಲಿ ಮಾಡ್ತಾರೆ. ಅಷ್ಟನ್ನ ಕುಂಕುಮ ಬರಕ್ಕೆ ಹೇಳಿದ್ದೀನಿ, ಏನು ಮಾಡ್ತಾರೋ ಗೊತ್ತಿಲ್ಲ. ಎಲ್ಲಿ ಇಲ್ಲ ಅಲ್ಲಿ ಇಲ್ಲಿ ಹತ್ತತ್ರನೂ ಇಲ್ವಲ್ಲ ಓಡಾಡೋಕ್ಕೆ. ಹ್ಞೂ, ಗೌರಿ ಹಬ್ಬಕ್ಕೆ ಹೆಂಗಿರು ಓಡಾಡ್ಬೇಕಲ್ಲ ಬಿಡ್ರಿ. ಸರಿ ಕಣ್ರವ, ನಂದೇ ದೃಷ್ಟಿ ಆಯ್ತದೆ, ಭಾಳ ಚೆನ್ನಾಗಿ ಕುಣ್ಸಿದ್ದೀರಿ. ಸರಿ ಮಂಗಳಮ್ಮ, ಅಕ್ಷತೆ ಹಾಕು, ತಿಂಡಿ ಎಲ್ಲ ಕವರ್ಗೆ ಹಾಕ್ಕೊಡ್ತೀನಿ, ಏಮಿ ಕಳಿಸು. ಹಾಂ, ಮಗ ಯಾರವ? ಅವಳಲ್ಲಿ ಹೊಸ ಬಟ್ಟೆ ಹಾಕಿದ್ನಾ? ಪೂಜೆ ಆಯ್ತಿದ್ದಂಗೆನೆ ನಿನ್ನ ಮಗಳ ಜೊತೆ ಸೇರ್ಕೊಂಡೋಳು, ಇನ್ನೂ ಒಳಗೆ ಬಂದಿಲ್ಲ. ಅಲ್ಲೇ ತಿನ್ನಿಸ್ಕೊಂಡು ಅಲ್ಲೇ ಆಡ್ತಾವಳೆ. ಹೋಲಿ ಬಿಡ್ರಿ, ಒಳ್ಳೇದಾಯ್ತು, ನಿಮಗೂ ಕೆಲಸ ಮಾಡಕ್ಕೆ ಈಜಿ. ಹ್ಞೂ ಮಂಗಳಮ್ಮ, ಇಲ್ಲಿ ಬಂದರೆ ಸುಮ್ಮನೆ ಅದು ಇದು ಮುಟ್ತಾಳೆ ಅಂತ ನಾನು ಸುಮ್ಮನೆ ಇದ್ದೀನಿ. ಏನೋ ಕಣ್ರವ, ಒಳ್ಳೆ ರಾಮ ಸೀತೆ ಕೊಡಂಗೆ ಕಾಣ್ತೀರಿ, ಗಂಡ ಹೆಂಡ್ತಿ ಜೋಡ್ ಜೋಡಾಗಿ ನಿಂತ್ಕೊಂಡು. ಲಕ್ಷ್ಮವನ್ನ ಇಷ್ಟು ಚಂದಾಗಿ ಕುಣ್ಸಿದ್ದೀರಿ, ಒಳ್ಳೇದಾಗಲಿ.